Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ಚನ್ನಗಿರಿ ನಗರದಲ್ಲಿ ಸ್ಥಳೀಯ ಶಾಸಕರಾದ ಶಿವಗಂಗಾ ವಿ ಬಸವರಾಜ್ರವರು ಸಿಸಿ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. 2024-25ನೇ ಸಾಲಿನ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವತಿಯಿಂದ ಹಾಗೂ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಡಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಚನ್ನಗಿರಿ ಪಟ್ಟಣದ ಪುರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ 1, 9, 13 ಮತ್ತು 14ರಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಸುಮಾರು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಈ ವೇಳೆ 9ನೇ ವಾರ್ಡ್ನ ಪುರಸಭೆ ಸದಸ್ಯರಾದ ಸೈಯದ್ ಇಮ್ರಾನ್ ಹಾಗೂ ಸೈಯದ್ ಅಫ್ರೋಸ್, ಸೈಯದ್ ಯಾಸೀನ್, ಶಂಷದ್ ಉನ್ನೀಸಾ, ಎಆರ್ ಲೇಖತ್ ತಲಾರ್ ಅವರಿಗೆ ವಿಶೇಷವಾಗಿ ಸನ್ಮಾನ ಮಾಡಿದರು. ನಂತರ ಬಂದಿರುವ ಎಲ್ಲಾ ಮುಖಂಡರಿಗೆ ಸೈಯದ್ ಇಮ್ರಾನ್ ಅವರಿಂದ ಸಿಹಿ ವಿತರಣೆ ಮಾಡಲಾಯಿತು. ನಂತರ ಪುರಸಭಾ ಸದಸ್ಯರಾದ ಸೈಯದ್ ಗೌಸ್ಪೀರ್ ವಾರ್ಡ್ ನಂಬರ್ 3ರಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ವೇಳೆ ಸೈಯದ್ ಹರ್ಷದ್, ಮೊಹಮ್ಮದ್ ಜಾಕೀರ್, ಮೊಹಮ್ಮದ್ ಅಶ್ವಾಕ್, ಸೈಯದ್ ಸಮೀವುಲ್ಲಾ, ಮೊಹಮ್ಮದ್ ಇರ್ಫಾನ್, ಅಲ್ಪಸಂಖ್ಯಾತರ ನಗರ ಘಟಕದ ಅಧ್ಯಕ್ಷ, ಪುರಸಭಾ ಸದಸ್ಯರು ಸೈಯದ್ ತನ್ವೀರ್, ನವಿಷದ್, 5ನೇ ವಾರ್ಡಿನ ಪೂರ್ವ ಸಭಾ ಸದಸ್ಯರಾದ ಲಿಂಗಪ್ಪಾಜಿ, ಕಾಂಗ್ರೆಸ್ ಮುಖಂಡರಾದ ಮೊಹಮ್ಮದ್ ಯೂಸುಫ್, ಕಾಂಗ್ರೆಸ್ ಯುವ ನಾಯಕ ಮೊಹಮ್ಮದ್ ಭಾಷಾ, ರೋಷನ್, ಮೊಹಮ್ಮದ್ ಅಕ್ರಮ್, ಅಲ್ಪಸಂಖ್ಯಾತರ ತಾಲೂಕು ಅಧ್ಯಕ್ಷ ಹೊನ್ನೆಬಾಗಿ ಜಬೀವುಲ್ಲಾ, ಪುರಸಭಾ ಸದಸ್ಯರಾದ ಅಮೀರ್ ಅಹಮದ್, ಜರೀನಾಬಿ, ಮೊಹಮ್ಮದ್ ಅಫ್ತಾಬ್ ಉಪಸ್ಥಿತರಿದ್ದರು. ಇದೇ ವೇಳೆ ಐಪಿಎಲ್ ಕಪ್ ಗೆದ್ದ ಆರ್ಸಿಬಿಗೆ ಶಾಸಕರು ಶುಭಾಶಯ ಕೋರಿದ್ರು. ವರದಿ Nallur Mohammed Asif, AB news Kannada, Channagiri.
ಸ್ವಲ್ಪ ಅಣ್ಣ ಇಟ್ಕೊಂಡು ನಿಂತ್ಕೊಳ್ಳೋಣ. ಅಣ್ಣ ಇಟ್ಕೊಂಡು ನಿಂತ್ಕೊ, ಹಂಗೆ ಹಂಗೆ ಇಟ್ಕೊಂಡು ನಿಂತ್ಕೊಳ್ಳಿ. ಕೈ ತೆಗೀರಿ ನೀವೆಲ್ಲ, ಅವ್ರೊಬ್ರು ಇಟ್ಕೊಳ್ಳಿ ಸಾಕು, ನೀವು ಬರ್ತೀರಲ್ಲ. ಕೈ ಬರ ಕೈ ಅಡ್ಡ.
ಕೋರ್ತಿದ್ದೀನಿ. ಮತ್ತು ನಮ್ಮ ಈ ವಾರ್ಡಿನ ಮಾಜಿ ಅಧ್ಯಕ್ಷರಾದ ಶಂಷಾದ್ ಬೇಗಂ ಅವರಿಗೂ ಸ್ವಾಗತವನ್ನು ಕೋರುತ್ತಿದ್ದೀನಿ. ಅದೇ ರೀತಿ ಮತ್ತೆ ನಮ್ಮ ಮಾಜಿ ಉಪಾಧ್ಯಕ್ಷರಾದ ಜರೀನಬಿ ಅವರಿಗೂ ಸ್ವಾಗತವನ್ನು ಕೋರ್ತಿದ್ದೀನಿ. ವೇದಿಕೆ ಮೇಲೆ ಆಸೀನರಾದ ಎಲ್ಲ ಪ್ರಮುಖರು ಮತ್ತೆ ಮುಂದಿನ ಕಾರ್ಯಕ್ರಮವನ್ನು ನಮ್ಮ ಶಾಸಕರು.
2 ವರ್ಷ ಕಾಂಗ್ರೆಸ್ ಸರ್ಕಾರ ಅಚ್ಚುಕಟ್ಟಾಗಿ ಜನಪರವಾದಂಥ ಕೆಲಸಗಳನ್ನ ಮಾಡ್ತಾ ಬಂದಿದೆ. ಏನಪ್ಪ ಅಂದರೆ ತಮಗೆಲ್ಲ ಗೊತ್ತಿರೋಂತೆ ವಿರೋಧ ಪಕ್ಷಗಳು ಏನು ಕಳೆದ ಬಾರಿ ಸೋತಂಥ ವಿರೋಧ ಪಕ್ಷದವರು ಹೇಳ್ತಾ ಬರ್ತಾ ಇದ್ದಾರೆ. ಜೊತೆಗೆ ರಾಜ್ಯದಲ್ಲಿ ವಿರೋಧ ಪಕ್ಷದವ್ರು ಮಾತಾಡ್ತಾ ಇದ್ದಾರೆ. 5 ಗ್ಯಾರಂಟಿಗಳನ್ನ ಇವರು ಕಾಂಗ್ರೆಸ್ ಪಕ್ಷ ಜಾರಿಗೆ ತಂತು ರಾಜ್ಯ ದಿವಾಳಿ ಆಗ್ತದೆ, ಈ 5 ಗ್ಯಾರಂಟಿಗಳನ್ನ ಇವ್ರ ಕಡೆ ನಡ್ಸೋಕ್ಕಾಗಲ್ಲ ಅನ್ನೋ ಮಾತುಗಳನ್ನ ತಾವೆಲ್ಲ ಕೇಳಿದ್ರಿ. ಆದರೆ 5 ಗ್ಯಾರಂಟಿಗಳನ್ನು ಯಾವುದೇ ರೀತಿಯ ದೋಷ ಆಗ್ದಾನೆ, ಲೋಪದೋಷ ಆಗದೆ ರೀತಿ ನಮ್ಮ ತಾಯಂದ್ರ ನೆಮ್ಮದಿ ಜೀವನಕ್ಕೆ ಏನು 5 ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ವಿ. 5 ಗ್ಯಾರಂಟಿಗಳನ್ನ ಯಶಸ್ವಿಯಾಗಿ 2 ವರ್ಷ ಪೂರೈಸಿದ್ವಿ. ಅಷ್ಟೇ ಅಲ್ಲ, ಇವರು ಗ್ಯಾರಂಟಿಗಳು ಕೊಟ್ಟರು ಅಂದರೆ ಅಭಿವೃದ್ಧಿ ಮಾಡಲ್ಲ ಅಂದರು. ಆದರೆ ನಮ್ಮಲ್ಲಿ ಈಗಾಗಲೇ ತಮಗೆಲ್ಲ ಕೊಟ್ಟಿದ್ದೀನಿ ಮಾಹಿತಿ, ಸುಮಾರು 500-600 ಕೋಟಿ ರೂಪಾಯಿ ಅನುದಾನದ ಮಾಹಿತಿ ಕೊಟ್ಟಿದ್ದೀನಿ. ಅದರಂತೆ ಈ ದಿವಸ ವಾರ್ಡ್ ನಂಬರ್ 9, 13.